ಏರ್ಪೋರ್ಟಿನಿಂದ ಈ ಸುಟ್ಕೇಸ್ ಇಟ್ಕೊಂಡು ಬಂದಿದ್ದಕ್ಕೆ ನನಗೆ ತುಂಬಾನೇ ಸುಸ್ತಾಯಿತು. ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಹಳ್ಳಿಯ ವಾತಾವರಣ, ಸುಂದರ ಸರೋವರ, ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದ. ಈ ಸುಂದರ ಸರೋವರ ನೋಡಿ ನನಗೆ ತುಂಬಾನೇ ಸಂತೋಷವಾಯಿತು. ಅಷ್ಟೇ ಅಲ್ಲ, ಈ ಸುಂದರ ಸರೋವರದಲ್ಲಿ ನನಗೂ ಕೂಡ ಹಾಡಿ ಆನಂದಿಸಬೇಕೆಂದು ತುಂಬಾ ಆಸೆ ಆಗ್ತಾ ಇದೆ. ವಾಹ್, ಈ ಸುಂದರ ಸರೋವರವನ್ನು ನಾನು ಮೆಚ್ಚಲೇಬೇಕು.
ನೀನ್ ಯಾರಾದ್ರೂ.
ಏ ಸೆಂಡ ನನ್ನ ಮಕ್ಕಳೇ, ಹರೇಶ್, ಸುಮ್ಮನೆ ಸುಟಿಗೇಸು ಕೊಟ್ಟು ಪ್ರಾಣ ಭಿಕ್ಷೆ ಬೇಡಿಕೊಂಡು ಮನೆಗೋಗಿ ನಿದ್ದೆ ಮಾಡಂದ್ರೆ ಈ ಟೈಗರಿನ ತಂಟೆಗೆ ಬಂದು ಈ ಯಮಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಹೋಗುತ್ತಿರಲೇ ಹುಚ್ಚ ನನ್ನ ಮಕ್ಕಳೇ.
ಏ ಮಿಸ್ಟರ್, ನಿಲ್ಲಿ, ಅವ್ರನ್ನೇಕೆ ಕೊಂದೆ?
ಏ ಹುಚ್ಚು ಹೆಣ್ಣೆ, ಜಾಸ್ತಿ ಮಾತನಾಡಿದರೆ ನಿನ್ನನ್ನು ಸೋಟ ಮಾಡಿಬಿಡ್ತೇನೆ.
ಏ ಮಿಸ್ಟರ್, ಮಾತಾಡ್ತಿದ್ರೆ ಸಾಕು ಕೊಲೆ ಮಾಡ್ತೀನಿ, ರುಂಡ ಹಾರಿಸ್ತೀನಿ ಅಂತ ಮಾತಾಡ್ತಾ ಇದೆಯಲ್ಲ, ಪ್ರಾಣದ ಬೆಲೆ ಗೊತ್ತಾ ನಿನಗೆ? ನಿನಗೆ
ಪ್ರಾಣದ ಬೆಲೆ ಕಟಕನ ಕೈಯಲ್ಲಿ ಸಿಕ್ಕ ಕುರಿ ಕಟಕನು ಕೇಳಿತಂತೆ ನಿನಗೆ ಪ್ರಾಣದ ಬೆಲೆ ಗೊತ್ತತ್ತ? ಅವನನ್ನು ಕೊಲ್ಲಬೇಡಂದ್ರೆ ಬಿಡುತ್ತಾನ ಆ ಕಟಕ? ಅವನಂತೆ ದಿನ ಬೆಳಗಾದರೆ ನೂರಾರು ಕೊಲೆ ಮಾಡಿ ನೀರಿನಂತೆ ಅವರ ರಕ್ತ ಕುಡುದೇ ಈ ಸುಶ್ರಾಜನ.
ಥು, ಕರುಣೆ ಇಲ್ಲದ ಕಟುಕ ನೀನು. ನೀನೊಬ್ಬ ಮನುಷ್ಯನಾಗಿ ಮತ್ತೊಬ್ಬ ಮನುಷ್ಯನ ಪ್ರಾಣ ಜೊತೆ ಚಲ್ಲಾಟ ಆಡ್ತಾ ಇದೆಯಲ್ಲ, ನೀನೇನ ಮನುಷ್ಯನ ಅಥವಾ ಮನುಷ್ಯನ ರೂಪದಲ್ಲಿರುವ ರಾಕ್ಷಸನು?
ಏ ಸಾರಿ, ಈ ಸುಶ್ರಾಜ್ ಕರುಣೆ ಬಂದರೆ ಆ ಹಾಲು ಕುಡಿದ ಹಸುಗೂಸಂತೆ, ಕರುಣೆ ಬಾರದರೆ ರೊಚ್ಚಿಗೆದ್ದರೆ ಕಾಳಿಂಗ ಸರ್ಪ.
ಮೈ ತುಂಬಾ ಇಷ್ಟೊಂದು ಕೊಬ್ಬನ್ನು ಇಟ್ಕೊಂಡು ಒಂದು ಹೆಣ್ಣಿಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲ, ನಿನ್ನ ಕೊಬ್ಬನ್ನು ಮಣ್ಣೆ ಮುಕ್ಕಿಸ್ಬೇಕಾಗುತ್ತದೆ ಬಲು ಜೋಕೆ.
ಲೇ ಸರಿ, ಏ ಪಿಂದ್ರ ಪಿಲ್ಲಿ, ಕೊಬ್ಬು ಬರಲ್ಲ ನಾನೇನು ನಾನೇನು ನಿಮ್ಮಪ್ಪನ ಮನೆ ಅನ್ನ ತಿಂದಿಲ್ಲ. ಈ ಸೃಷ್ಟಿರಾಜನ ಕೊಬ್ಬು ಇಳಿಸಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏ ಮಿಸ್ಟರ್, ನಿನ್ನ ಕೊಬ್ಬರಿಸೋದಕ್ಕೆ ನಮ್ಮಪ್ಪ ಏಕೆ ಬೇಕು? ಈ ಈಶ್ವರಿ ಒಂದೇ ಒಂದು ಕಾಲ್ ಮಾಡಿದ್ರೆ ಸಾಕು, ದಿಲ್ಲಿಯಲ್ಲಿರುವ ನಮ್ಮ ಅಣ್ಣನ ಮಿತ್ರ ಕೋತ್ವಾಲ್ ಬಂದು ನಿನ್ನ ಕೊಬ್ಬನ್ನು ಇಳಿಸುತ್ತಾನೆ. ಸ್ವಲ್ಪ ತಾಳು.
ಕೋತ್ವಾಲ್, ಪುಂಡರ ಗಂಡಿನಲ್ಲಿ ವೀರ ಸಂಗೊಳ್ಳಿ ರಾಯಣ್ಣನಾಗಿ ಮರಿ ಸಂಗೊಳ್ಳಿ ರಾಯಣ್ಣ ಇರುವಾಗ, ಈ ಸುಶಿರಾಜ್ ಇರುವಾಗ ಅವನ್ಯಾವಲೇ ನಿನ್ನಣ್ಣ ಕೊತ್ತವಾಲ್? ಅವನಿಗೆ ಗಂಡುಸ್ತನದ ಬೇರಿದ್ದರೆ ಈ ಸೃಷ್ಟಿರಾಜನ ಗೊಡಿ ಹೋರಾಡಿ ತನ್ನ ಪ್ರಾಣ ಉಳಿಸಿಕೊಂಡು ಹೊರಟೋಗು. ಹೇಳು, ಹೇಳಲೇ ಬಾಣ್ಣು ನಿನ್ನ ಕೊತವಾಲಣ್ಣನು ಕರಿ.
ನೋಡು, ಮೊದಲು ಈಶ್ವರಿ ಯಾರೆನ್ನೋದು ಚೆನ್ನಾಗಿ ಸ್ಟಡಿ ಮಾಡಿ ಮಾತಾಡ್ದು ಕಲ್ತ್ಕೋ, ಇಲ್ಲವಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಲೇ ಈ ಸರಿ, ನೀ ಯಾರೊಂದು ಸ್ಟಡಿ ಮಾಡಿ ಮಾತಾಡಕ್ಕೆ? ನೀ ಏನು ನಿಜ ಚರಣೆ ಅಕ್ಕ ಮಾದೇವ್ಯ? ಇಲ್ಲ, ಕಿತ್ತೂರಾಣಿ ಚೆನ್ನಮ್ಮ. ನೀನೊಂದು ಚೂಡಿ ಹುಟ್ಟಿರುವ ಹುಚ್ಚ ಎನ್ನೊಂದು ಚೆನ್ನಾಗಿ ಗೊತ್ತು.
You scoundrel! ಸುತ್ತು ಇಪ್ಪತ್ತೈದು ಹಳ್ಳಿಗಳಿಗೆ ನಿನ್ನಂತ ಬಡಪಾಯಿ ನಾಯಿಗೆಗಳಿಗೆ ಅನ್ನ ಹಾಕೋ ಈ ಊರು ಆಗರ್ಭ ಶ್ರೀಮಂತರ ತಂಗಿಗೆ ಬಾಯಿಗೆ ಬಂದಂತೆ ಮಾತಾಡ್ತೇನೋ ಕತ್ತೆ ಬಡವ.
ಲೇ ಕೊಬ್ಬಿದ ಹೆಣ್ಣೆ, ನೀ ಜಮೀನ್ದಾರನ ತಂಗಿ ಆದರೇನು, ಎಂ ಪಿ ತಂಗಿ ಆದರೇನು? ಈ ಸೃಷ್ಟಿರಾಜನ ಮನಸ್ಸು ಮಾಡಿದರೆ ನಿನ್ನನ್ನು ಐದೇ ನಿಮಿಷದಲ್ಲಿ ಪಾತಾಳಕ್ಕೆ ಕಳಿಸಬಲ್ಲ. ನೋಡು, ಈ ಸರಿ ಈ ಸೃಷ್ಟಿರಾಜನ್ನು ಕೆಣಕಿದು ತೆಪ್ಪಾಯ್ತಿ ಒಂದು. ಈ ಸೃಷ್ಟಿರಾಜನಿಗೆ ಒಪ್ಪಿಕೊಂಡು ಇಲ್ಲಿಂದ ಹೊರಟೋಗು.
ಸೃಷ್ಟಿರಾಜ್, ಕೋಪದಲ್ಲಿ ನಾನ್ ನಿಮಗೆ ಬಾಯಿಗೆ ಬಂದಂತೆ ಮಾತನಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ನ ತಪ್ಪಾಯ್ತು. ಆದ್ರೆ ಕಿಸ್ ಕೊಟ್ಟು ಹಾಡೋದಂದ್ರೆ ನನ್ನಿಂದ ಆಗೋದಿಲ್ಲ.
ಆಡುತ್ಯಾ ಇಲ್ಲ ನಿನ್ನ ಸೂಟ್ ಮಾಡಿಬಿಡ್ಲ?
ಇಲ್ಲ, ನಿಂತ್ಕೊಳ್ಳಿ, ನೀವು ಹೇಳಿದಾಗ ಕೇಳ್ತೀನಿ. ಮೊದಲು ಈ ಪಿಸ್ತಲನ್ನು ಕೆಳಗಿಳಿಸಿ.
ಹಾ, ಆಗಬಾ ದಾರಿಗೆ.
ಆಯ್ತು, ನಿಮ್ ಇಷ್ಟದಂತೆ ಹಾಡ್ತೀನಿ.
One two three.
ಕುಡಿ ನೋಟದಲ್ಲಿ ಸೆಳೆದವಳು ಬೆಳ್ಳಂ ಬೆಳಗ್ಗೆ.
ಈ ಸಮಯದಲ್ಲಿ ನೀ ಗೆದ್ದೆ ಅಂತ ತಿಳಿದುಕೋಬೇಡ. ಈಗಲೇ ಮನೆಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಒದ್ದೊಳ ಹಾಕಿಸ್ತೀನಿ.
ಪೊಲೀಸ ಈ ಸೃಷ್ಟಿರಾಜನ ಕಂಡರೆ ಕೈ ಮುಗಿದು ಸಲಾ ಮುಡಿಯುವ ಆ ಪೊಲೀಸರು ಈ ಸೃಷ್ಟಿರಾಜನನ್ನು ಅರೆಸ್ಟ್ ಮಾಡಲು ಇನ್ನು ಯಾರು ಹುಟ್ಟಿಲ್ಲ, ಪೊಲೀಸ್ಗಳು ಇನ್ನು ಹುಟ್ಟೋದು ಇಲ್ಲ.
ಅಂದ್ರೆ ಈ ಜಗತ್ತಲ್ಲಿ ನೀನು ಅಷ್ಟೊಂದು ಪುಂಡನಿರುವೆಯಾ?
ಪೊಂಡ ನಿಮ್ಮಂತ ಚಂದುಲ ಚಳವರಲ್ಲಿ ಪೊಂಡ ಎಂದ ನಿಮ್ಮ ನಿನ್ನಂತ ಚಂದಲ ಚೆಲುವರಿ ಮುಂದ ಜಂಬ ಕಚ್ಚುವಂತ ವ್ಯಕ್ತಿ ನಾನಲ್ಲ. ನಾ ಯಾರು ಗೊತ್ತಾ?
ಓಯ್, ನೀನಾದ್ರೆ ಏನ್ ಮಾಡ್ಲಿ ನಾನು? ನೀನೊಬ್ಬ ಮನುಷ್ಯ ಅಂತ ನಾ ತಿಳಿದುಕೊಂಡಿದ್ದೀನಿ ಅಷ್ಟೇ. ಆದ್ರೆ ನಾನ್ ಯಾರು ಎಂಬುದು ನಿನಗೆ ಗೊತ್ತಿಲ್ಲ. ನಮ್ಮಣ್ಣನ ವಿಷಯ ಗೊತ್ತಿದ್ರೆ ನೀನ್ ನನಗೆ ಈ ತರ ಮಾತಾಡ್ತಾನೂ ಇರ್ಲಿಲ್ಲ.
ಏ ಜಂಬದ ಕೋಳಿ ಈಶ್ವರಿ, ನಿನ್ನ ಅಣ್ಣ ಏನು ದೇಶಕ್ಕೆ ಹಣ್ಣ ಹಾಕು ಹಣ್ಣದ ತನ ಇಲ್ಲ, ಸ್ವಾತಂತ್ರ್ಯಕ್ಕಾಗಿ ಪರಿಕಿಯರ ಗೋಡಿ ಹೋರಾಡಿದ ಮಹಾತ್ಮ ಗಾಂಧೀಜಿ ಅಣ್ಣ. ಏ ನೀ ಅವಲೇ ನಿನ್ನ ಅಣ್ಣ.
ಅವನ್ಯಾವನು ಅನ್ನುವ ನಿನ್ನಂತ ಅವಿವೇಕಿಗಳಿಗೆ ಅರಿವು ಮೂಡಿಸುವ ಈ ಊರು ಆಗರ್ಭ ಶ್ರೀಮಂತ ಜಮೀನ್ದಾರ್ ಜಗನ್ನಾಥ್.
ಓ, ಇವಳು ಜಮೀನ್ದಾರನ ತಂಗ್ಯ.
ಯಾಕೆ ಸೃಷ್ಟಿರಾಜ್ ನಮ್ಮಣ್ಣನ ಹೆಸರು ಕೇಳಿದ ಕೂಡ್ಲೆ ಸಿಡಿಲು ಬಡದಂತ ನಿಂತು ಬಿಟ್ಟೆ ಅಲ್ಲ? ಯಾಕೆ ಧೈರ್ಯ ಬರ್ತಿಲ್ವಾ ಅಥವಾ ನಿನ್ನ ಹಾರ್ಟ್ ಹಾರೋಯ್ತಾ?
ಸಿಡಿಲು ಬಡಿಯುವ ಸಿಡಿಲನ್ನು ಮುಷ್ಟಲ್ಲಿ ಹಿಡಿದುಕೊಂಡು ಬಿಸಾಕಬಲ್ಲೆ. ಹುಲಿ ಗರ್ಜನೆ ಮಾಡಕೊತ್ತ ಬಂದ ಹುಲಿಯನ್ನು ಎದಿಸಿ ರಕ್ತ ಕುಡಿಬಲ್ಲೆ. ಹಂತದರಲ್ಲಿ ನಿನ್ನ ಅಣ್ಣನ ಹೆಸರು ಕೇಳಿ ಈ ಸೃಷ್ಟಿರಾಜನ ಹಾರ್ಟ್ ಬೀಟ್ ನಿಲ್ಲುವಂತ ವ್ಯಕ್ತಿ ಅಲ್ಲ ಈ ಸೃಷ್ಟಿರಾಜ್.
ಈಶ್ವರಿ ಅವ್ರ, ನಿಮ್ಮನ್ನ ಎಷ್ಟೋ ತುಡ್ಕ್ಯಾಡದ್ರಿ, ಮುದೋಕ್ ಹೋಗಿ ಹುಡುಕ್ಯಾಡ ನಾ ಇಲ್ಲಿಗೆ ಬಂದ್ರ ನೀವು ಸಿಗಲಿಲ್ರಿ. ಅಯ್ಯೋಯ್ಯೋ, ಈ ಲಾಡ್ ರಸ್ತಾದಲ್ಲಿ ಯಾರೋ ನಿಷೇಧಾಗ ಮಕ್ಕೋದ್ರಲ್ರಿ.
ಏ ಬಚ್ಚ, ಸುಮ್ಮನೆ ನೀನು ಹೊರಟೋಗ್ತೀಯ, ನಿನ್ನ ಸೂಟ್ ಹಾಕ್ಬಿಡ್ಲ.
ಈ ಸುಟ್ಟು ರಾಜ ಬಾಂಬೆ ಬಿಟ್ಟು ನಮ್ ಪೆಟ್ಲೂರ್ಗೆ ಯಾಕೆ ಬಂದಾನ ಅಂತಿನ್ನೆ.
ಶೆಟ್ಟಿ, ಇವನು ನನಗೆ ಕೊಬ್ಬಿನಿಂದ ಮಾತಾಡ್ತಾನೆ. ನಮ್ಮಣ್ಣನಿಗೆ ಹೇಳಿ ಇವನ ಸೊಕ್ಕನ್ನು ನಾನು ಮುರಿಸ್ಲೇಬೇಕು. ಯಾಕಂದ್ರೆ ಇವನು ನನಗೆ ಸಿಕ್ಕಂತೆ ಮಾತಾಡ್ದಾನೆ ಕತ್ತೆ ನನ್ನ ಮಗ.
ಅವರ ಈ ಸುರ್ಟಿ ರಾಜನ ಬಗ್ಗೆ ನಿಮಗಿನ್ನ ಗೊತ್ತಿದ್ಲಂಗ ಆಕತ್ರಿ. ನೀವ್ ಒಬ್ಬ ಬಾಲ್ ಡೇಂಜರ್ ಮ್ಯಾನ್ ಅದಾನ್ರಿ, ಡೇಂಜರ್ ಮ್ಯಾನ್ ಅದಾನ. ಬರ್ರಿ ಅವರ, ನಾ ಹೋಗುಣ್ರಿ. ನಮ್ಮ ಸಾವ್ಕಾರ ಅವಂಗೊಂದ ಗತಿ ಕಾಣಿಸ್ಕೊತಾನ. ನೀವೇನು ತಲೆ ಕೆಡಿಸ್ಬೇಡ್ರಿ, ಹೋಗುಣ್ ನಡ್ರಿ ಅವರ, ಹೋಗುಣ್ ನಡ್ರಿ.
ಈ ಸರಿ ಇಂದಲ ನಾಳೆ ನಿಮ್ಮಣ್ಣನಂತ ಸೊಕ್ಕಿನ ಕುಣ್ಣಿಗಳಿಗೆ, ನಿನ್ನಂತ ಜಂಬದ ಎಣ್ಣೆಗಳಿಗೆ ಬುದ್ಧಿ ಕಲಿಸುವ ಬುದ್ಧಿ ಕಲಿಸುವ ಈ ಸೃಷ್ಟಿ ಆಗದಿದ್ದರೆ ನನ್ನ ಹೆಸರು ಸೃಷ್ಟಿ ರಾಜನೇ ಅಲ್ಲ. <laughs>